ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾನಗಲ್ ಪಟ್ಟಣದಲ್ಲಿ ನಮ್ಮ ಭಾರತ ದೇಶದ ಸನಾತನ ಹಿಂದೂ ಲೋಕ ಕಲ್ಯಾಣಗೋಸ್ಕರ ಶ್ರೀಮತಿ ಶ್ರೀ ಎಂ.ಎಸ್ ನಾಗೇಂದ್ರ, ಡಾಕ್ಟರ್ ಶಿವ ಗಾನಯೋಗಿ ಪಂಚಾಕ್ಷರಿ ಮಹಾದ್ವಾರ, ಸಾವಸ್ಗಿ ರಸ್ತೆ, ಮಲ್ಲಿಗಾರ ಮಂಜುಶ್ರೀ ನಿಲಯದಲ್ಲಿ ಕುಮಾರಿಕಾ ಪಾದಪೂಜೆ, ನವದುರ್ಗೆ ಪೂಜೆ ದಿನಾಂಕ 21.8.2025ರಂದು ಗುರುವಾರ ನಡೆಯಿತು. ನಮ್ಮ ಭಾರತ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿಜಿ ಮತ್ತು ಕ್ಷೇತ್ರ ಧರ್ಮಸ್ಥಳ ಪೂಜ್ಯಶ್ರೀ ರಾಜ ಮಹರ್ಷಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಜಿ ಇವರುಗಳ ಒಳಿತಿಗಾಗಿ ಮತ್ತು ನನ್ನ ಕುಟುಂಬ ಹಾಗೂ ಸಮಸ್ತ ಹಿಂದೂ ಮನುಕುಲ ಪ್ರಾಣಿ ಕುಲಕ್ಕೆ ಒಳಿತಿಗಾಗಿ ಕುಮಾರಿಕಾ ಪಾದಪೂಜೆ ಹಮ್ಮಿಕೊಳ್ಳಲಾಗಿತ್ತು. ನಂತರ ಗೋಮಾತೆಗೆ ಪೂಜೆ ಸಲ್ಲಿಸಿ ಪುಷ್ಪಗಳನ್ನು ಹಾಕುತ್ತಾ ಕುಮಾರಿಕಾ ನವದುರ್ಗೆಯರನ್ನ ಬರಮಾಡಿಕೊಳ್ಳಲಾಯಿತು. ನಂತರ ಕಾಂತೇಶ ಕರ್ಗುದ್ರಿ ಹಾನಗಲ್ ಅರ್ಚಕರಿಂದ ಕನ್ಯಾಕುಮಾರಿಕಾ ಪೂಜೆಯನ್ನ ಮಾಡಲಾಯಿತು. ಮುತ್ತೈದೆಯರಿಗೆ ಉಡಿಯನ್ನ ತುಂಬಿ ನವದುರ್ಗೆಯರಿಗೆ ಕಂಕಣ ಕಟ್ಟಿ ಪಾದಪೂಜೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನವದುರ್ಗೆಯರಾಗಿ ಆಗಮಿಸಿದಂತ ಶ್ರೀ ದುರ್ಗಾ ಕಾನ್ವೆಂಟ್ ಕೊಪ್ಪರ್ಸಿಕೊಪ್ಪ ವಿದ್ಯಾರ್ಥಿಗಳಾದಂತ ಕುಮಾರಿ ಅನುಷ್ಕಾ ವಿಠಲ್ ಚೌಡಪ್ಪನವರ್, ಸಮೀಕ್ಷಾ ಅಜಯ್ ಕುಮಾರ್ ದೊಡ್ಡಮನಿ, ಸೌಮ್ಯ ಚಂದ್ರು ಕಂಬಳಿ, ಅದಿತಿ ಸುನಿಲ್ ನಾಗೋಜಿ, ವಿದ್ಯಾ ಪ್ರಶಾಂತ್ ನಾಗೋಜಿ, ದರ್ಶಿನಿ ಮಂಜುನಾಥ್ ನಾಗೋಜಿ, ಸಾನ್ವಿ ಸಂತೋಷ್ ಕೋಣನಕೇರಿ, ಶ್ರೇಯಾ ಪ್ರಕಾಶ್ ಖಂಡೋಜಿ, ಅನ್ವಿತಾ ರಾಘವೇಂದ್ರ ಚಿಕ್ಕಣಗಿ, ಅನೂಪ್ ವಿನಾಯಕ್ ಅಪ್ಪಾಜಿ ಮುಂತಾದ ವಿದ್ಯಾರ್ಥಿಗಳು ಮತ್ತು ಮಾತೆಯರು ಹಾಗೂ ಗುರು ಹಿರಿಯರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಎಂಎಸ್ ನಾಗೇಂದ್ರ ಡಾಕ್ಟರ್ ಶಿವ ಅವರ ಮನೆಯಲ್ಲಿ ಹಾಗೂ ಅವರ ಕುಟುಂಬದವರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಂತರ ಮಧ್ಯಾಹ್ನ ಭೋಜನ ಕೂಟವನ್ನ ಕೂಡ ಏರ್ಪಡಿಸಲಾಗಿತ್ತು.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभ गञ्जिनि कैटभ भञ्जिनि रासरते जय जय हे महिषासुरमर्दिनि रम्यकपर्दिनि शैलसुते। ऐशतखण्ड विखण्डितरुण्ड विकुण्ठित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते।
ಕಂಕಣಂ ಕಾರ್ಯಸಿದ್ಧ್ಯರ್ಥಂ ಕಂಕಣಂ ಸಕಲಂ ಸುಖಂ ಕಂಕಣಂ ಹಸ್ತೆ ಬದ್ಧ್ವಾ ಸರ್ವಕಾರ್ಯ ಸುಖಪ್ರದಾಂ ಇತಿ ಹಸ್ತೆ ಕಂಕಣಂ ಬದ್ಧ್ವಾ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हे शितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते। ऐशतखण्डविखण्डितरुण्डविकुण्डितशुण्डगजाधिपते रिपुगजगण्डविदारण चण्डपराक्रम शुण्डमृगाधिपते।
ನೈವೇದ್ಯಂ ನೈವೇದ್ಯಾರ್ಥೆ ಪ್ರಾಣಾಪಾನ ವ್ಯಾನೋದಾನ ಸಮಾನಃ ಪಂಚಭಕ್ಷ್ಯ ನೈವೇದ್ಯಂ ನಿವೇದಯಾಮಿ. ಬಲಗೈ ಇಟ್ಕೊಳ್ಳಿ. ಮುಖ್ಯಾದೀಪಂ ಶ್ಯಾಮ್ ದೇವಾಯ ಪರಮಾತ್ಮನೆ ರಾಹಿ ಮಗ. ನೀ ಪಾದ ಇಟ್ಕೊಂಡು ನಮಸ್ಕಾರ ಮಾಡು. ಪ್ರತ್ಯಕ್ಷ ನಮಸ್ಕಾರಾನ್ ಸಮರ್ಪಯಾಮಿ. ನಮಸ್ಕಾರಾನ್ ಸಮರ್ಪಯಾಮಿ. ಗೃಹೀತ್ವಾ. ಕಾಮಚಾರಂ ಶುಭಾಂ ಕಾಂತಾಂ ನರ್ಮದೇ ಕಾವೇರಿ ಜಲೇ ಕಾಳಿಕಾಯೈ ನಮಃ. ವಸ್ತ್ರಂ ಕಾಳಿಕಾಯೈ ನಮಃ. ವಸ್ತ್ರಂ ಸಮರ್ಪಯಾಮಿ. ಪಂಚಪೂರ್ಣಫಲಂ ಸಮರ್ಪಯಾಮಿ. ಕಾಳಿಕಾಯೈ ನಮಃ. ದ್ರವ್ಯಾಣಿ ಸಮರ್ಪಯಾಮಿ. ಕಾಳಿಕಾಯ ಫಲೋದ್ಭವ ಪರಿಮಳಪತ್ರ ಪುಷ್ಪ ಪೂಜಾಣಿ ಸಮರ್ಪಯಾಮಿ. ಕರ್ಪೂರದಾರ್ತಿಕ್ಯಂ ಸಮರ್ಪಯಾಮಿ. ಕಾಳಿಕಾಯೈ ನಮಃ. ಪ್ರಾಣಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ. ಕಾಳಿಕಾಯೈ ಪ್ರೀತಾಂ ಶ್ರೀಕೃಷ್ಣಾರ್ಪಣಮಸ್ತು. ನಮಃ. ಅವಾನಾರ್ಥ್ಯಕ್ಷರಾನ್ ಸಮರ್ಪಯಾಮಿ. ಆಸನಾರ್ಥ್ಯಕ್ಷರಾನ್ ಮಾಯಾಂ ಪೂಜಯಾಮಿ ಸದಾ ದೇವೀ ಚಾಮುಂಡಾಂ ಸಮರ್ಪಯಾಮಿ. ಪಂಚಪೂರ್ಣಫಲಂ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಇತ್ಯಾದೀನಿ ವೈ ಮಯಾ ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಘೋರಾತ್ ದಿವ್ಯ ಜ್ಯೋತಿರ್ನಮೋಸ್ತುತೆ. ಧೂಪದೀಪಂ ದರ್ಶಯಾಮಿ. ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಘೋರಾತ್. ನಮಸ್ಕಾರ ಮಾಡ್ರಿ. ನಮಸ್ಕಾರ, ಪ್ರತ್ಯಕ್ಷ ನಮಸ್ಕಾರಾನ್ ಸಮರ್ಪಯಾಮಿ. ಚಂಡಿಕಾಯ ನಮಃ. ಶಾಂಭವೀಂ ಆವಾಹಯಾಮಿ. ಅಮ್ಮ ಆವಾಹನಾರ್ಥ್ಯಕ್ಷರಾನ್ ಸಮರ್ಪಯಾಮಿ. ಶಾಂಭವ್ಯೈ ನಮಃ. ನೈವೇದ್ಯಾರ್ಥೆ ಪಂಚಫಲನಿವೇದनं ನಿವೇದಯಾಮಿ. ಆತಿಥ್ಯಂ ಯೋತಮಯ ಪ್ರಾಣಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹ ಭಕ್ತ್ಯಾ ದೀಪಂ ದೇವಾಯ ಪರಮಾತ್ಮ. ಯಾನಿ ಶಾಂಭವೇ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಸಾದಂ ಗೃಹೀಯ ಚ.
भवति हे शितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्दिनि हर्षरते। त्रिभुवनपोषिणि शङ्करतोषिणि किल्बिषमोषिणि घोषरते। तनुजनिरोषिणि दितिसुतरोषिणि दुर्मदशोषिणि सिन्धुसुते। जय जय हे महिषासुरमर्दिनि रम्यकपर्दिनि शैलसुते। जय जय हे महिषासुरमर्दिनि रम्यकपर्दिनि शैलसुते। ऐशतखण्डविखण्डितरुण्डविकुण्डितशुण्डगजाधिपते। रिपुगजगण्डविदारण चण्ड पराक्रम शुण्डमृगाधिपते।
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। ऐ जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते। ऐ शतखण्ड विखण्डित रुण्ड वितुण्डित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते।
भगवति हे शितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते।